ಯಾರು ಅದು? ಯಾರು? ಫಸ್ಟಿಗೆ ನೀನು ಅಂಕಲ್ ಯಾಕೆ ಕರೆದದ್ದು?
ನಮ್ಮದು ಯೂಟ್ಯೂಬ್ ಚಾನಲ್ ಉಂಟು.
ಆ? ಕಣ್ಣಲ್ಲಿ ನೀರು, ಕಣ್ಣಲ್ಲಿ ನೀರು ಯಾಕೆ ಬಂದದ್ದು?
ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನಾವು ಇವತ್ತು ಹೋಗ್ತಾ ಇದ್ದೇವೆ ಫಾತಿಮಾಗೆ, ಫಾತಿಮಾ ಅಮ್ಮನಿಗೆ ಮತ್ತು ಫಾತಿಮಾ ತಮ್ಮನಿಗೆ ಫವಾಜಿಗೆ ಸರ್ಪ್ರೈಸ್ ಮಾಡುವ ಅಂತ. ಯಾಕಂದರೆ ಅವರ ಅಪ್ಪ ಬಂದಿದ್ದಾರೆ. ಅವ್ರಿಗೆ ಯಾರಿಗೆ ಗೊತ್ತಿಲ್ಲ, ಮೂರು ಜನಕ್ಕೆ. ನಾನು ಪೇಂಟಿಗೆ ಹೋಗಬೇಕು, ನನಗೆ ಸ್ವಲ್ಪ ಶಾಪಿಂಗ್ ಮಾಡಲಿಕ್ಕೆ ಇತ್ತು, ಹೇರ್ ಸ್ಟ್ರೈಟಿಂಗ್ ಮಾಡಿದ್ದೇನೆ, ಕ್ರೀಮೆಲ್ಲ ತಗೊಳ್ಬೇಕು ಅಂತ ಕರ್ಕೊಂಡು ಹೋಗ್ತಾ ಇದ್ದೇನೆ. ಮತ್ತು ನನ್ನ ಸಿಸ್ಟರಿದ್ದು ನನ್ನ ಮತ್ತು ನನ್ನ ಮಕ್ಕಳದೆಲ್ಲ ಮುಂದೆ ನಾನು ಕಳಿಸ್ಕೊಟ್ಟಿದ್ದೇನೆ. ಸೊ ಹಾಗಾಗಿ ಅವರದ್ದು ರಿಯಾಕ್ಷನ್ ನೋಡುವ, ಫಾತಿಮದ್ದು ಮತ್ತು ಫಾತಿಮನ ತಮ್ಮನದ್ದು ರಿಯಾಕ್ಷನ್ ನೋಡುವ, ಯಾವ ಥರ ಆಗುತ್ತೆ ಅಂತ. ಸೊ ನಾನು ಅವಳಿಗೆ ಗೊತ್ತಿಲ್ಲ, ಅವಳು ನಡ್ಕೊಂಡು ಹೋಗುವ ಸ್ವಲ್ಪ ವಿಡಿಯೋ ತೆಗೆದಿದ್ದೀನಿ.
ಮತ್ತೊಂದು ತಂಪು ಕೊಡಿ. ಒಂದು ಪುನರ್ಪುರಿ, ಒಂದು ಲಿಂಬೆ ಕೊಡಿ, ಒಂದು ಲಿಂಬೆ. ಹಾಂ.
ಕಾಲ್ ಮಾಡಿದರು ಮುಲ್ಕಿ ಪಾಸ್ ಆಗಿದೆ ಅಂತ. ಅಷ್ಟನಗ ಟೈಮ್ ಪಾಸ್ಲಿಕ್ಕೆ ಅಂತ ನಾನು ಇಲ್ಲಿ ಜ್ಯೂಸ್ ಅಂಗಡಿ ಕರ್ಕೊಂಡು ಬಂದಿದ್ದೇನೆ. ಮತ್ತು ಅವರು ಬಂದು ಕುತ್ಕೊಂಡಿದ ನಂತರ ನಾವು ಹೋಗಬೇಕು ಅಂತ ಶಾಪಿಗೆ, ಐಸ್ ಕ್ರೀಮ್ ಶಾಪಿಗೆ ನಾವೀಗ ಹೋಗ್ತಾ ಇದ್ದೇವೆ. ನೋಡಿ ಫಾತಿಮನದ್ದು ರಿಯಾಕ್ಷನ್ ಯಾವ ಥರ ಆಗುತ್ತೆ ಅಂತ.
ಈಗ ಐಸ್ ಕ್ರೀಮ್ಗೆ ಹೋಗ್ತಾ ಇದ್ದೇವೆ ತಿನ್ನಲಿಕ್ಕೆ ಐಸ್ ಕ್ರೀಮ್. ಹಾಂ, ಇಲ್ಲಿ.
ಈಗ ಫಾತಿಮಾ ಶಾಪ್ಗೆ ಒಳಗಡೆ ಹೋಗ್ತಾ ಇದ್ದಾಳೆ. ಫವಾಜ್ ಮುಂದೆನೇ ಹೋಗಿದ್ದ, ನಾನು ಹೇಳಿದೆ ಮುಂದೆ ಹೋಗಿ ಅಂತ. ಸೊ ಅವಳು ತೋರಿಸ್ತಾ ಇದ್ದಾಳೆ ಐಸ್ ಕ್ರೀಮ್ ಶಾಪ್ ಒಳಗಡೆ. ಅವಳ ಅಮ್ಮನಿಗೆ ಅವರಿಬ್ಬರಿಗೆ ಗೊತ್ತಿಲ್ಲ, ಮೂರು ಜನರಿಗೆ. ಅಲ್ಲಿ ಬ್ಲ್ಯಾಕ್ ಶರ್ಟ್ ಹಾಕಿ ಕುತ್ಕೊಂಡಿದ್ದಾರಲ್ಲ ಸಿಂಗಲ್ ಆಗಿ, ಅದೇ ಅವಳ ಅಪ್ಪ. ನೋಡುವ ಅವರು ಪರಿಚಯ ಮಾಡ್ತಾರಾ ಅಂತ ಇಲ್ವಾ ಅಂತ. ಅವರು ಕುರ್ಚಿಯಲ್ಲಿ ಕುತ್ಕೊಳ್ಳೋದು ಗಲಾಟೆ ಮಾಡ್ತಾರೆ, ಅಲ್ಲಿ ಕುತ್ಕೊಳ್ಳುವ ಇಲ್ಲಿ ಕುತ್ಕೊಳ್ಳುವ ಅಂತ. ಅವಳ ಅಮ್ಮನಿಗೆ ಗೊತ್ತಿಲ್ಲ ಅಲ್ಲಿ ಅವಳ ಗಂಡ ಕುತ್ಕೊಂಡಿದ್ದಾನೆ ಅಂತ ಹೇಳಿ. ನನಗೂ ಮಾತ್ರ ಗೊತ್ತಿತ್ತು, ಮತ್ತು ಯಾರಿಗೂ ಗೊತ್ತಿಲ್ಲ. ಸೊ ನೋಡಿ ರಿಯಾಕ್ಷನ್ ಯಾವ ಥರ ಆಗುತ್ತೆ ಫಾತಿಮನದ್ದು ಅಂತ. ಫಾತಿಮನ ಅಮ್ಮನಿಗೆ ಗೊತ್ತಿಲ್ಲ. ನನಗೆ ನನ್ನ ಸಿಸ್ಟರ್ದು ಮತ್ತೊಂದು ಸಿಸ್ಟರ್ ಗಂಡ ಕಾಲ್ ಮಾಡಿ ಹೇಳಿದ, ಅವರನ್ನು ಕರ್ಕೊಂಡು ಬಾ ಅಂತ.
ಶೀ ಕಿಸಿ ಸಿ. ಇಲ್ಲಿ ನೋಡಿ ಗಾಯ್ಸ್, ಯಾರ್ಯಾರಿಗೆ ಅಪ್ಪ ಹೇಳ್ತಾ ಇದ್ದಾಳೆ ಅವಳು. ಹಾ? ಕ್ಯಾ? ಯಾರದು? ಆರಾರು ಬಾಪ ಚೆಲ್ದ.
ನಮಗೆ किसके बाकी क्या बाप लाने का? जा ನೀ ಅಪ್ರಭು ಅಪ್ರಭು ಕೊಡಿ. ಮೊಗ ಸೇಮ ಪಲಕರ ನೋಗು.
ಕಾಮಿಡಿ.
ನೋಡಿ, ಇವಳು ಇವಳು ಉಂಟಲ್ಲ ಗಾಯ್ಸ್, ಅವಳ ಅಪ್ಪ ಅಂತ ಹೇಳ್ತಾ ಇದ್ದಲ್ಲ, ಯಾರೋ ಕುತ್ಕೊಂಡಿದ್ದಾರೆ. ಹೌದು, ನಿನ್ನ ಅಪ್ಪನದು? ಹಾಂ, ಸೇಮ್. ಜೋರು ಜೋರು. ಅಪ್ಪನ? ಮತ್ತೆ ಯಾರು?
ಗೊತ್ತಿಲ್ಲ ನಂಗೆ, ಅಪ್ಪನ ಥರ ನೆನ್ಪು.
ಜೋರು ಜೋರು ಹೇಳು ಅಂತ.
ಅಪ್ಪನ ಥರ ಕಾಣ್ತು ಹಾಗೆ.
ಕಾಣ್ತಾಗಿದೆ ಅಂತ ಕಾಣ್ತದ? ಹೋಗಿ ಮಾತಾಡು ನೋಡುವ ಯಾರಂತ. ಹಾ? ಹೋಗಿ ಮಾತಾಡ.
ಫಾತಿಮಾ, ಫಾತಿಮಾ.
ನೀವು ಹೋಗ, ನೀವು ಹೋಗ ಮಾತಾಡು ಅಲ್ವಾ? ನಾನು ಯೂಟ್ಯೂಬ್ಗೆ ರೆಡಿ.
ಹಾಯ್ ಚಲ್ಲಿ, ಹಾಯ್ ಚಲ್ಲಿ. ஒரு ಮನುಷ್ಯ ಏನು
ತೂ ನೀನು ನೀನು ಹೋಗು, ನೀ ಪೋಡಿ. हाँ, सब्सक्राइब करने बोल मम्मी का चैनल को, राजी की रसोई सब्सक्राइब करने बोल. ಚೆಂದ ಮಾಡು, ಸಬ್ಸ್ಕ್ರೈಬ್ ಹಾಕು ಜಲ್ದಿ. ಮಮ್ಮಿ ಚಾನಲ್ ಸಬ್ಸ್ಕ್ರೈಬ್ ಹಾಕು ಜಲ್ದಿ. ತೂ ಬೋಲ್ತೀನಿ, ಸಪೋರ್ಟ್ करती बोಲ್ಕೋ. ಅವಳು ಅವರಪ್ಪ ಅಂತ ಇದ್ದಾರಂತೆ, ಸಬ್ಸ್ಕ್ರೈಬ್ ಮಾಡಿ ಕೇಳ್ತಾನಂತೆ. ಹೋಗು ಜಾಗೆ.
ನಮ್ಮೊಂದು ಯೂಟ್ಯೂಬ್ ಚಾನಲ್ ಉಂಟು.
ಹೌದಾ?
ರಾಜಕೀಯ ರಸೋಯಿ.
ಹೌದಾ?
ಹಾಂ.
ಏನ ಯಾರ ವಾಯ್ಸ್ ಥರ ಉಂಟು? ಆ?
ಕಣ್ಣಲ್ಲಿ ನೀರು ಬಂತು.
ಕಣ್ಣಲ್ಲಿ ನೀರು ಯಾಕೆ ಬಂದದ್ದು? ಆ? ಆ? सब्सक्राइब पाको जल्दी अब बीच करो बोल के बाद में आता उंटು. तेरा ಅಬ್ಬಗೆ ಅಂಕಲ್ ಸಬ್ಸ್ಕ್ರೈಬ್ ಮಾಡಿ.
ಫಸ್ಟ್ ಗುರ್ತಾಯ್ತಲ್ಲ. ಅಂಕಲ್. ಯಾರು ಅದು? ಯಾರು? ಫಸ್ಟಿಗೆ ನೀನು ಅಂಕಲ್ ಯಾಕೆ ಕರೆದದ್ದು?
ನಂಗೆ ಗೊತ್ತಾಗ್ಲಿಲ್ಲ.
ಯಾರು ಅಂತ? ಅಪ್ಪ ಅಂತವಾ? ನಿನ್ನಪ್ಪ ಎಲ್ಲಿಂದ ಬಂದದ್ದು? ಹೌದಾ? ನಿಮಗೆ ನಾವು ಸರ್ಪ್ರೈಸ್ ಮಾಡಿದ್ದು. ಸರ್ಪ್ರೈಸ್ ಹೇಗಿತ್ತು?
ಅಲ್ಲಿ.
ಒಳ್ಳೆಯ್ತಾ? ಅವ್ನು ನೋಡಿ, ನಾನು ನಿನ್ನ ಅಮ್ಮನಿಗೆ ಮತ್ತೆ ನಿನ್ಗೆ ಸರ್ಪ್ರೈಸ್ ಮಾಡಿದ್ದು. ನಿನಗೆ ಗೊತ್ತಿತ್ತಾ ಸರ್ಪ್ರೈಸ್ ಮಾಡುದು? ಹಾ, ಹೇಳು.
ಬಂತೆ ಬಾಪ ನೋಡಿ ಉಂಡಾ? ನನಗೆ ಬೇಕು ಉಂಡೆ.
ಹಾ. ಕೆಳಗೆ ಮಾಡುದು.
ಪಾಪ ಇಂಗನೆ ಇಂಗನೆ ಬಾಬು ಸೇಮ್ ಅದೇ ಹೇಳ್ತೀನಿ.
ಮತ್ತೆ ನೀನು ಅಂಕಲ್ ಯಾಕೆ ಕರೆದದ?
ನಂಗೆ ಗೊತ್ತಾಗ್ಲಿಲ್ಲ.
ಅಯ್ಯ, ಅಂಕಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಯಾಕೆ ಹೇಳಿದ್ದು ಮತ್ತೆ?
ನೀ ಸುಬೆ ಹೊಡೆದ್ನ ಸುಬೆ? ಅಲ್ಲ, ನೀನು ಸುಬೆಗೆ ಎಷ್ಟು ಗಂಟೆ ಬಂದೆ ನಂಗೆ ಕೊಟ್ಟ?
ಫಾತಿಮಾ ಫಸ್ಟ್ ನೋಡಿದ್ಲು ಅವಳಪ್ಪನದ್ದು. ಮತ್ತು ಅವಳಿಗೆ ಡೌಟ್ ಆಗ್ತಾ ಇತ್ತು, ಇದು ಅಪ್ಪ ಇರ್ಬೋದು ಅಲ್ವಾ, ಅಪ್ಪ ಇರ್ಬೋದು ಅಲ್ವಾ ಅಂತ ಪದೇ ಪದೇ ನೋಡ್ತಾ ಇದ್ಲು ಕಣ್ಣಲ್ಲಿ ಅವಳಪ್ಪನದ್ದು. ಮತ್ತು ನಾವು ಲಾಸ್ಟಿಗೆ ಹೇಳಿಬಿಟ್ಟೆ, ಹೌದು ನಿನ್ನ ಅಪ್ಪನೇ ಅಂತ. ಮತ್ತೆ ಹೋದ್ಲು, ಅಪ್ಪನ ಹತ್ರ ಹೋದ್ಲು. ಅವಳಿಗೆ ತುಂಬ ಖುಷಿ ಆಯಿತು. ಅವಳಪ್ಪ ದುಬೈಯಿಂದ ಬಂದದ್ದು, ಮಸ್ಕತ್ತಿಂದ ಬಂದದ್ದು. ಸೊ ಬಂದು ಹೋಟೆಲಲ್ಲಿ ಕೂತ್ಕೊಂಡಿದ್ರು. ನಾವು ಹೋದೆ. ಯಾಕಂದರೆ ಅವರಿಗೆ ಅವರ ಹೆಂಡ್ತಿಗಾಗಲಿ ಅವರ ಮಕ್ಕಳಿಗೆ ಗೊತ್ತಿಲ್ಲ ಅವರು ಬರೋದು, ನಮಗೆ ಮಾತ್ರ ಗೊತ್ತಿತ್ತು. ಅವರು ಸರ್ಪ್ರೈಸ್ ಮಾಡು ಅಂತ ಹೇಳಿದರು. ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್.